TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಮಾರಾಟಕ್ಕೆ ಸಂಬಂಧಿಸಿದಂತೆ ಹುಕ್ಕೇರಿಯ ಸಬ್ ರಿಜಿಸ್ಟ್ರಾರ್ ಹಾಗೂ ಬಾಂಡ್ ರೈಟರ್ ಪೊಲೀಸರ ಅತಿಥಿಯಾಗಿದ್ದಾರೆ. ಸಬ್ ರಿಜಿಸ್ಟ್ರಾರ್ ಮತ್ತು ಬಾಂಡ್ ರೈಟರ್ ಪೊಲೀಸ್ ಬಂಧಿಸಿರುವುದೇ ಹುಕ್ಕೇರಿ ತಾಲೂಕಾದ್ಯಂತ ಅತಿ ಚರ್ಚೆಗೆ ಗ್ರಾಸವಾಗಿದೆ. ಕಳೆದ ಕೆಲ ದಿನಗಳ ಹಿಂದೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕುರ್ನಿ ಗ್ರಾಮದಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಸಂಬಂಧಿಸಿದಂತೆ ಹುಕ್ಕೇರಿ ಸಬ್ ರಿಜಿಸ್ಟ್ರಾರ್ ಮಡಿವಾಳಯ್ಯ ಬಾನಿಮಠ್ ಹಾಗೂ ಬಾಂಡ್ ರೈಟರ್ ಆನಂದ್ ದಡ್ಡಿಮನಿ ಈ ಒಂದು ನಕಲಿ ಮಾಡಿದ್ದಕ್ಕೆ ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಮಾರಾಟಕ್ಕೆ ಸಂಬಂಧಿಸಿದಂಥ ಈ ಡೂಪ್ಲಿಕೇಟ್ ದಾಖಲಾತಿಗಳನ್ನು ಪರಿಶೀಲಿಸಿ ಅವರ ಮೇಲೆ ಕಂಪ್ಲೇಂಟನ್ನು ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ದೂರು ದಾಖಲಾಗಿತ್ತು. ಈ ಒಂದು ದೂರದ ಮೇಲೆ ಅವರನ್ನು ಇಂದು ಪೊಲೀಸರು ಬಂಧಿಸಿದ್ದಾರೆ. ಯಮಕನಮರಡಿ ಪೊಲೀಸ್ ಠಾಣೆಯ ಪೊಲೀಸರು ಆಗಮಿಸಿ ಇವರಿಗೆ ಇಂದು ಬಂಧನದಲ್ಲಿ ಆರೋಪಿಗಳನ್ನು ಬಂಧಿಸಿರುತ್ತಾರೆ. TEJ PRABHU NEWS, Hukkeri.
ಹೆಚ್ಚಿನ ಅಂತಂದ್ರೆ ಹುಕ್ಕೇರಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಕೊಟ್ಟೆ ಖರೀದಿಗಳು ಭಾಳಷ್ಟಾಗಿದ್ದಾವೆ. ಅದಕ್ಕೆ ಈ ಕುರಿತು ಕೂಡ ನಾನು ಮೊನ್ನೆ ಅದರ ಅಂದ್ರೆ ಕುಂದುಕೊರತೆ ಸಭೆಯಲ್ಲಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ಈ ವಿಷಯವನ್ನು ನಾನು ಪ್ರಸ್ತಾವನೆ ಮಾಡಿದ್ದೆ. ಅವಾಗ ಹುಕ್ಕೇರಿ ಸಬ್ ರಿಜಿಸ್ಟರ್ನ ಯಾವುದೋ ಅಂತ ಅಂತೇಳಿ ಕೊಟ್ಟೆ ಖರೀದಿ ಮಾಡಿಲ್ಲ ಅಂತೇಳಿ ಆ, ಸಮಜಾಯಿಸಿದ್ರು. ಆದರೂ ಕೂಡ ಇವರು ಸಾಕಷ್ಟು ಹುಕ್ಕೇರಿ ಸಬ್ ರಿಜಿಸ್ಟರ್ದಾಗ ಕೊಟ್ಟೆ ಖರೀದಿ ಆಗಿದಾವೆ ಅಂತೇಳಿ ದಾಖಲೆ ಸಕಟ್ ಸಿಕ್ಕಿದವು. ಮತ್ತು ಮೊನ್ನೆ ಬಹುಶಃ ಎರಡು ದಿನ ಹಿಂದ್ಗಡೆ ಅವ್ರನ್ನೂ ಕೂಡ ತಪ್ಪಿತಸ್ಥರ ತಂದು ಇಲಾಖೆಗೆ ಗೊತ್ತಾದ ಬಳಿಕ ಅವ್ರು ಬಂಧಿಸಿದಾರೆ ಅಂತೇಳಿ ಈಗ ಮಾಧ್ಯಮ ಮುಖಾಂತರ ನನಗೂ ಕೂಡ ಗೊತ್ತಾಗೈತೆ. ಅದಕ್ಕೆ ಇನ್ನೂ ಹಲವಾರು ರ- ರೈತರಿಗೆ ಇದು ಅನ್ನ ಜಮೀನುಗಳನ್ನ ಆ, ಪಟ್ಟಿ ಖರೀದಿ ಮಾಡಿ ಅಥವಾ ಮಾರ್ಗೇಜ್ಗಳನ್ನ ಮಾ ಹುಕ್ಕೇರಿ ಸಬ್ ರಿಜಿಸ್ಟರ್ದಾಗ ಮಾಡಿದರು. ಮತ್ತು ಕೆಲವೊಂದು ಸ್ಟಾಂಪ್ ರೈಟರ್ಗಳು ಕೂಡ ಅದಕ್ಕೆ ಭಾಗಿಯಾಗಿದ್ದರು. ಇನ್ನು ಕೆಲವೊಂದು ಫೋಟೋಗ್ರಾಫರ್ಗಳು ಯಾರ್ಯಾರು ಕೂಡಿ ಹಿಂಗೆ ರೈತರಿಗೆ ವಂಚನೆ ಮಾಡಿದರು. ಇದು ಕುರ್ನಿ ಗ್ರಾಮದಾಗ ಅಷ್ಟೇ ಅಲ್ಲ, ಉದಾಹರಣೆ ಬೇರೆ ಬೇರೆ ಗ್ರಾಮದಾಗೂ ಇಂಥವು ಮಾಡಿದಾರೆ ಅಂತೇಳಿ ಜನ ಚರ್ಚೆ ನಡೆದೈತಿ. ಅದಕ್ಕೆ ಇಂಥವು ಯಾವುದೇ ಆಗಬಾರ್ದು, ಅದಕ್ಕೆ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಕ್ರಮ ಆಗಬೇಕು. ಇನ್ನು ಮುಂದೆ ಯಾವುದೇ ರೀತಿ ಇಂಥವು ಆಗಬಾರ್ದಂಗೆ ಜಿಲ್ಲಾಡಳಿತ ಇದನ್ನು ಮುತುವರ್ಜಿ ವಹಿಸಿ ಇದನ್ನು ಕ್ರಮ ಕೈಗೊಳ್ಬೇಕಂತೇಳಿ ನಾವು ಇವತ್ತಿನ ಮುಖಾಂತರ ವಿನಂತಿ ಮಾಡ್ಕೊತೇವೆ. ನಾನು ಪ್ರಕಾಶ್ ಯಮನಪ್ಪ ಮಲಕೆ, ಬೆಳಗಾವಿ ಜಿಲ್ಲೆಯ ಹ್ಯೂಮನ್ ರೈಟ್ಸ್ ಜಿಲ್ಲಾಧ್ಯಕ್ಷರಾಗಿ ಇವತ್ತಿನ ದಿವಸ ಸಂಕೇಶ್ವರ್ ಮತ್ತು ಹುಕ್ಕೇರಿ ಸ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಖೊಟ್ಟಿ ದಾಖಲೆಗಳನ್ನು ಸೃಷ್ಟಿಸಿ ಸುಮಾರು ಒಂದು ಎಂಟುನೂರಿಂದ ಒಂಬತ್ತು ಕೇಸುಗಳನ್ನು ನೋಂದಣಿಯಾಗಿದ್ದವು. ಅದು ಉದಾಹರಣೆಗಾಗಿ ಕುರ್ಣಿ ಗ್ರಾಮದ ದುಂಡಪ್ಪ ಕುದನೂರಿ ಅವ್ರದ ನಾವು ಸುಮಾರು ಒಂದು ಐದು ತಿಂಗಳ ಹಿಂದ್ಗಡೆ ಮೊನ್ನೆ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲು ಮಾಡಿದ್ದು. ಆ ದೂರಿಗೆ ಸಂಬಂಧಿಸಿದಂತೆ ಮಾನ್ಯ ಲೋಕಾಯುಕ್ತ ಸಾಹೇಬರು ಬೆಂಗಳೂರವರಿಗೆ ಕೂಡ ದೂರು ಕೊಟ್ಟಿದ್ದು. ಅವರು ಕೂಡ ಹುಕ್ಕೇರಿ ಸಬ್ ರಿಜಿಸ್ಟ್ರಿಗೆ ಬಂದು ವಿಸಿಟ್ ಮಾಡಿ ಆ ದಾಖಲಾತಿಗಳನ್ನು ಪಡೆದುಕೊಂಡು ಹೋಗಿದ್ದರು. ಅದರ ನಿನ್ನೆಯ ದಿವಸ ಅದು ಆ ದಾಖಲಾತಿಗಳು ಪಡೆದುಕೊಂಡು ಹೋದ್ರೂ ಮಾನ್ಯ ಸಂಕೇಶ್ವರ ಪೊಲೀಸ್ ಠಾಣೆಯ ಸಿ ಪಿ ಐ ಸಾಹೇಬರು ದೂರು ದಾಖಲು ಮಾಡಿದ್ರು ಯಾವುದೇ ಆರೋಪಿಗಳನ್ನ ದಸ್ತಗಿರಿ ಮಾಡಿರೋದಿಲ್ಲ. ಯಾಕಂತಂದ್ರೆ ಆರೋಪಿಗಳಿಗೆ ಅವರು ಸಹಾಯ ಮಾಡಿದಾರ ಅಂತ ನಮ್ಮದು ಇವತ್ತಿನ ದಿವಸ ನಮ್ಮದು ದೂರ ಐತಿ. ಈಗ ಈಗ ತಾನೇ ನಾವು ಮೊನ್ನೆ ಎಂಟು ದಿವಸ ಹಿಂದ್ಗಡೆ ಮತ್ತೊಂದು ಕೇಸ್ ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಆ ದಾಖಲಾಗೋದಕ್ಕೆ ಪ್ರಯುಕ್ತ ಆರೋಪಿಗಳನ್ನು ಈಗಾಗಲೇ ಪೊಲೀಸ್ ಇಲಾಖೆ, ಯಮಕನಮರಡಿ ಪೊಲೀಸ್ ಇಲಾಖೆ ಬಂಧಿಸಿದರು. ಅದಕ್ಕೆ ಇನ್ನೂ ಯಾವ ಕೇಸ್ನಾಗ ಎಷ್ಟೆಷ್ಟು ಕೊಟ್ಟೆ ಇದ ಅದನ್ನಾಗಿದಾವಲ್ಲ ಅವು ಕೂಡ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಇದನ್ನಾಗಬೇಕು, ಶಿಕ್ಷೆ ಆಗಬೇಕು. ಮತ್ತು ಯಾರ ಜಮೀನನ್ನು ತಮ್ಮ ಆಸ್ತಿಗಳನ್ನು ಕಳ್ಕೊಂಡಾರಲ್ಲ ಅವ್ರಿಗೆ ಮರು ಆಸ್ತಿ ಅವ್ರ ಹೆಸರಲ್ಲೇ ಆಗಬೇಕು. ಸುಮಾರು ಅಂದ್ರೆ ಸ ಹುಕ್ಕೇರಿ ಸಬ್ ರಿಜಿಸ್ಟರ್ದಾಗನ ಬಹುಶಃ ಕುರ್ನಿ ಗ್ರಾಮದ ಒಂದು ಮೂರ್ನಾಲ್ಕು ಇದನ್ನು ಬ್ಯಾಂಕ್ನ್ಯಾಗ ಅಂದ್ರೆ ಮಾರ್ಗೇಜ್ ಮಾಡಿದಾರೆ. ಕುರ್ನಿ ಗ್ರಾಮ ಬ್ಯಾಂಕ್ನಾಗಲ್ಲ, ಬೇರೆ ಬೇರೆ ಬ್ಯಾಂಕ್ನಾಗ ಅವ್ರ ಆಸ್ತಿ ಮೇಲೆ, ಕುರ್ನಿ ಗ್ರಾಮದ ಆಸ್ತಿಗಳ ಮೇಲೆ ಮಾರ್ಗೇಜ್ ಮಾಡ್ಕೊಂಡು ಇಪ್ಪತ್ತೈದು ಲಕ್ಷ ನಾ ಮೂವತ್ತು ಲಕ್ಷ ರೂಪಾಯಿ ಹಿಂಗೆ ಹಾಕೊಂಡ್ರು. ಆ ಪಾಪ ರೈತರ ಯಾರು ಒರಿಜಿನಲ್ ರೈತರು ಅದಾರ ಆ ರೈತರಿಗೆ ಅದು ಗೊತ್ತೇ ಇಲ್ಲ. ಯಾವಾಗ ಅವರು ಏನೋ ಸಾಲ ಅಥವಾ ಇನ್ನಿತರ ಸವಲತ್ತುಗಳ ಸಲುವಾಗಿ ಉತ್ತಾರ ತೆಗಿಯಕ್ಕೆ ಹೋಗಿದಾಗ ನೋಡಿದಾಗ ಆ ಉತ್ತಾರದಾಗ ಭುಜಗಳು ಕಂಡು ಬಂದವು. ಮತ್ತು ಒಬ್ಬೊಬ್ಬರ ಹೆಸರಲ್ಲಿ ಆ ಉತ್ತಾರಗಳು ಅವ್ರ ಜಮೀನನ್ನ ಅವ್ರ ಹೆಸರಲ್ಲೇ ಇಲ್ಲ. ಅದಕ್ಕೆ ಇಂಥವು ಭಾಳ ಭಾಳ ಕೇಸುಗಳು ಹುಕ್ಕೇರಿ ವ್ಯಾಪ್ತಿದಾಗ ಜಾಸ್ತಿ ಆಗತ್ತವು. ಅದನ್ನು ಕೂಡ ಮಾನ್ಯ ಜಿಲ್ಲಾಡಳಿತ ಈ ಇದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಇನ್ನು ಮುಂದಂಥ ರೈತರಿಗೆ ಅನ್ಯಾಯ ಆಗಬಾರ್ದಂಗೆ ತಾವು ಇದನ್ನು ಕ್ರಮ ಕೈಗೊಳ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.